ಸುಮಾರು ಹದಿನೈದು ಕಿಲೋಮೀಟರ್ ಅಂತರದಲ್ಲಿ ಗೋವರ್ಧನ ಅಂತೇಳಿ ಇವತ್ತು ಮಥುರ ಸಮೀಪ ಒಂದು ಗ್ರಾಮ ಇದೆ. ಬಹಳ ಜನ ಭಗವಾನ್ ಶ್ರೀಕೃಷ್ಣನ ಪ್ಲೇಸನ್ನು ನೋಡ್ಬೇಕಂತ ಹೋಗ್ತಾರೆ ಜನ. ಹೋಗಿ ಏನ್ ಮಾಡ್ತಾನೆ, ಕೇವಲ ಮಥುರವನ್ನು ನೋಡಿಕೊಂಡು ಮತ್ತೆ ದಿಲ್ಲಿಗೆ ಅಥವಾ ತಾಜ್ ಮಹಲ್ಗೆ ಹೋಗ್ಬಿಡ್ತಾರೆ. ಆದರೆ ಭಗವಾನ್ ಶ್ರೀಕೃಷ್ಣನ ಬಾಲ್ಯದ ಲೀಲೆಗಳು, ಬಾಲ್ಯದ ಜೀವನದಲ್ಲಿ ನಡೆದ ಘಟನೆಗಳು ವಿಶೇಷವಾಗಿ ಆ ಮಥುರ ಸುತ್ತಮುತ್ತಲೇ ಬಹಳಷ್ಟು ಪ್ಲೇಸ್ಗಳಿವೆ. ಅದಕ್ಕೆ ಮಥುರಕ್ಕೆ ಹೋದಂಥವ್ರು ವಿಶೇಷವಾಗಿ ಏನ್ ಮಾಡ್ಬೇಕಂದ್ರೆ ಗೋವರ್ಧನ ಗಿರಿ ಬೆಟ್ಟಕ್ಕೆ ಹೋಗ್ಬೇಕು. ಆಮೇಲೆ ರಾಧಾ ಅಂದ್ರೆ ಕೃಷ್ಣನ ನಿಸ್ವಾರ್ಥ ಪ್ರೀತಿ, ರಾಧನ ಜನ್ಮಸ್ಥಳವಾದಂಥ ಬರ್ಸನಕ್ಕೆ ಹೋಗ್ಬೇಕು. ಅದು ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ದೂರ ಇದೆ ಮಥುರದಿಂದ. ಆಮೇಲೆ ಮಥುರದಿಂದ ಗೋಕುಲ್ ಈಗಾಗಲೇ ಹೇಳಿದ ಹಾಗೆ ನಾಲ್ಕು ಕಿಲೋಮೀಟರ್ ಇದೆ. ಹೀಗಾಗಿ ಭಗವಾನ್ ಶ್ರೀಕೃಷ್ಣ ಬಾಲ್ಯದಲ್ಲಿ ನಡೆದಾಡುವ ಪವಿತ್ರವಾದಂಥ ಮಣ್ಣು, ಪವಿತ್ರವಾದಂಥ ಭೂಮಿ ಯಾವುದಾಗಿದೆ ಅಂದ್ರೆ ಇವತ್ತು ಮಥುರಾ ಇದೆ. ಆ ಮಥುರದ ಸುತ್ತಮುತ್ತಲಿನಲ್ಲೇ ಕೃಷ್ಣನ ಎಲ್ಲ ಪವಾಡಗಳಾಗಿದ್ದು ಮಥುರದ ಭಾಗದಲ್ಲಿ. ಅದು ವಿಶೇಷವಾಗಿ ಭಗವಾನ್ ಶ್ರೀಕೃಷ್ಣ ಇಲ್ಲಿ ಏನು ನಾವು ನೋಡ್ತೇವೆ ಅಂತಂದ್ರೆ, ಈಗಾಗಲೇ ಕಾಳಿಕ ಮರ್ದಿನಿಯನ್ನು ನೋಡಿದ್ದೀವಿ. ಹಾಗೆ ಇಲ್ಲಿ ಬಹಳ ಜನ ಭಗವಾನ್ ಕೃಷ್ಣ ಅಂತ ತಿಳ್ಕೊಂಡಿದಾಗ ಎಲ್ಲೋ ಬೇರೆ ವಿಚಾರವನ್ನು ಮಾಡ್ತಾರೆ. ಆದರೆ ಭಗವಾನ್ ಕೃಷ್ಣ ಈ ಭೂಮಿ ಮೇಲೆ ಅದಕ್ಕಾಗಿ ಹುಟ್ಟಿದ ಅಂತಾರೆ ಅಂದ್ರೆ, ಮೊದಲೇ ಹೇಳಿದ ಹಾಗೆ ಧರ್ಮದ ರಕ್ಷಣೆಗಾಗಿ, ಧರ್ಮದ ಸ್ಥಾಪನೆಗಾಗಿ, ಸತ್ಯದ ಉಳಿವಿಗಾಗಿ, ಸತ್ಯದ ನ್ಯಾಯಕ್ಕಾಗಿ ಜನ್ಮವನ್ನು ತಾಳಿದ್ದು ಭಗವಾನ್ ಶ್ರೀಕೃಷ್ಣ ಎಂಬುದು ಇವತ್ತಿನ ಘಟನೆಯಲ್ಲಿ ಕೂಡ ಬರ್ತದೆ. ಗೋವರ್ಧನಗಿರಿ ಬೆಟ್ಟವನ್ನ ಘಟನೆ ಇದು ವಿಶೇಷವಾಗಿ. ಅಂದಿನ ಕಾಲದಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಬರಗಾಲ ಬಿದ್ದಿರ್ತದೆ. ಬರಗಾಲವನ್ನು ಬಿದ್ದಾಗ ಮಳೆ ಆಗೋದಿಲ್ಲ, ಮಳೆ ಆಗೋದಿಲ್ಲ. ಅನೇಕ ಜನ ಪ್ರತಿ ವರ್ಷ ಏನ್ ಮಾಡ್ತಾರೆ ಅಂದ್ರೆ, ಮಳೆ ಬರಲಿ ಮಳೆ ಬರಲಿ ಅಂತ ತಿಳ್ಕೊಂಡು ಇಂದ್ರನಿಗೆ ಏನ್ ಮಾಡ್ತಾರೆ, ಪ್ರಾರ್ಥನೆಯನ್ನು ಮಾಡ್ತಾರೆ. ಇದನ್ನ ಅರ್ಥವನ್ನು ಮಾಡಿಕೊಂಡ ಭಗವಾನ್ ಶ್ರೀಕೃಷ್ಣ ಇಂದ್ರನಿಗೆ ಹೇಗೆ ಪ್ರಾರ್ಥನೆ ಮಾಡ್ತಾ ಇದ್ದಾರೆ? ಇಂದ್ರನಿಗೆ ಪ್ರಾರ್ಥನೆ ಮಾಡಿದ್ರೆ ಏನಾಗ್ತದೆ, ಮಳೆ ಬರೋದಿಲ್ಲ. ಏನ್ ಮಾಡ್ಬೇಕು ಅಂದ್ರೆ, ನೀವು ಗಿಡ ಮರಗಳನ್ನು ಹಚ್ಚಿದರೆ ಮಾತ್ರ ಮಳೆ ಬರ್ಲಿಕ್ಕೆ ಸಾಧ್ಯ ಆಗ್ತದ. ಅದಕ್ಕೆ ಇಂದ್ರನ ಪೂಜೆಯನ್ನ, ಇಂದ್ರನ ಪ್ರಾರ್ಥನೆಯನ್ನು ಮಾಡಬೇಡಿ ಅಂತೇಳಿ ಭಗವಾನ್ ಕೃಷ್ಣ ಏನ್ ಮಾಡ್ತಾನೆ ಹೇಳ್ಬಿಡ್ತಾನೆ. ಅದಕ್ಕೆ ಹೇಳ್ತೀನಿ, ಯಾರು ಹೇಳಿದರೆ ಇಡೀ ಜಗತ್ತನ್ನು ಅಳೆಯಾಡ್ತದೆ, ಯಾರು ಹೇಳಿದ್ರೆ ಇಡೀ ಒಂದು ಸಣ್ಣ ಕೂಸು ಕೂಡ ಮಾತಾಡ ಕೇಳೋದಿಲ್ಲ. ಅದಕ್ಕೊಂದು ನಿದರ್ಶನ ಏನಿದೆ ಅಂದ್ರೆ, ಆ ಕಾಲದಲ್ಲಿ ನಂದ ಬಾಬಾ ಅಂದ್ರೆ ಶ್ರೀಕೃಷ್ಣನ ತಂದೆ ಆ ಭಾಗದಲ್ಲಿ ಒಂದು ಒಡೆಯನಾಗಿದ್ದ, ಒಬ್ಬ ಪ್ರಮುಖನಾಗಿದ್ದ. ಆ ಪ್ರಮುಖನ ಮಗ ಮಾತಾಡಿದರೆ ಅದಕ್ಕೊಂದು ಬೆಲೆ ಬರ್ತದೆ. ಹಾಗೆ ಭಗವಾನ್ ಕೃಷ್ಣ ಏನ್ ಮಾಡಿದ ಅಂದ್ರೆ, ತನ್ನ ತಂದೆಗೆ, ನಂದ ಬಾಬಾ ತಂದೆಗೆ ಏನ್ ಹೇಳಿದ ಅಂದ್ರೆ, ಈ ವರ್ಷ ಇಂದ್ರನಿಗೆ ಪೂಜೆ ಮಾಡೋದೇ ಬೇಡ, ಮಳೆ ಬರ್ತದೆ ಬೆಳ್ಳಿ ಆ ಮಾತು ಬೇರೆ, ಅದಕ್ಕೆ ಇಡೀ ಜೊತೆಗೆ ಇಡೀ ಜನರಿಗೆ ಸಂದೇಶವನ್ನು ಮಾಡ್ತಾನೆ. ಇಲ್ಲೇನು ಘಟನೆ ಆಗ್ತದೆ, ಇಂದ್ರನ ಹತ್ತಿರ, ಭಗವಾನ್ ಇಂದ್ರನ ಹತ್ತಿರ ಏನಾಗ್ತದೆ, ಅಜ್ಞಾನ ಬಂದ್ಬಿಡ್ತದೆ. ಇಡೀ ಜಗತ್ತಿಗೆ ನಾನೇ ಕೊಡ್ತಾ ಇದ್ದೀನಿ ಮಳೆ ಎಂಬ ಭಾವನೆಯನ್ನು ಬಂದ್ಬಿಡ್ತದೆ. ಅದಕ್ಕೆ ಹೇಳ್ತೇನೆ, ಭಗವಾನ್ ಕೃಷ್ಣ ಅಹಂಕಾರವನ್ನ ನಾಶ ಮಾಡಲು, ಅಧರ್ಮವನ್ನು ಹೊಡೆದೋಡಿಸಲು ಜನ್ಮವನ್ನು ತಾಳಿದ. ಕೇವಲ ಭೂಲೋಕಕ್ಕಷ್ಟೇ ಸೀಮಿತವಲ್ಲ ಭಗವಾನ್ ಶ್ರೀಕೃಷ್ಣ, ಮೂರು ಲೋಕದ ಒಡೆಯ ಅಂತ ಹೇಳಿ ಕರಿತೇವೆ. ಇಡೀ ಬ್ರಹ್ಮಾಂಡದ ಒಡೆಯನಾಗಿದ್ದಂತ ಭಗವಾನ್ ಕೃಷ್ಣ ಕೇವಲ ಮಾನವನ ಅಧರ್ಮವನ್ನು ಹೊಡೆದೋಡಿಸೋದಲ್ಲ, ದೇವ ದೇವತೆಯ ಅಜ್ಞಾನವನ್ನು ಹೊಡೆದೋಡಿಸಬೇಕು. ದೇವ ದೇವತೆಯರು ಕೂಡ ತಪ್ಪು ಮಾಡಿದರೆ ಪಾಠವನ್ನು ಕಲಿಸುವಂತ ಕೆಲಸ ಇವತ್ತು ಭಗವಾನ್ ಕೃಷ್ಣನ ಪವಾಡದಲ್ಲಿ ಲೀಲೆಗಳಲ್ಲಿ ಬರ್ತವೆ. ಆ ಸಂದರ್ಭದಲ್ಲಿ ಇಂದ್ರನಿಗೆ ಅಹಂಕಾರ ಬಂದ್ಬಿಡ್ತದೆ. ಆ ಅಹಂಕಾರವನ್ನ ನಾಶ ಮಾಡಬೇಕು ನಾನು ಅಂತೇಳಿ ಭಗವಾನ್ ಕೃಷ್ಣನ ಈ ಗೋವರ್ಧನ ಗಿರಿ ಘಟನೆಯಲ್ಲಿ ಬರ್ತದೆ. ಯಾವಾಗ ಮಳೆ ಬರ್ ಮಾಡಬಾರ್ದು ಅಂದಾಗ ಆ ವರ್ಷ ಯಾರು ಕೂಡ ಇಂದ್ರನಿಗೆ ಪೂಜೆ ಮಾಡೋದಿಲ್ಲ, ಇಂದ್ರನಿಗೆ ಯಜ್ಞಗಳನ್ನು ಮಾಡೋದಿಲ್ಲ. ಆವಾಗ ಇಂದ್ರನಿಗೆ ಏನಾಗ್ತದೆ ಅಂದ್ರೆ, ಪ್ರತಿ ವರ್ಷ ಏನಾಗ್ತದೆ ಅಂದ್ರೆ, ನನ್ನ ಪೂಜೆಯನ್ನ ಮಾಡ್ತಿರೋ ಜನ, ಯಜ್ಞಗಳನ್ನು ಮಾಡ್ತಿರೋ ನನ್ನ ಜನ, ಆದ್ರೆ ಈ ವರ್ಷ ಯಾರು ಮಾಡ್ತಾ ಇಲ್ಲ. ಅದಕ್ಕೆ ಏನ್ ಕಾರಣ ಅಂದ್ರೆ, ಭಗವಾನ್ ಕೃಷ್ಣ ಏನ್ ಹೇಳಿದಂತ ಮಾತು ಇಡೀ ಜನವನ್ನ ಕೇಳ್ತದೆ ಅಂತೇಳಿ ಇಂದ್ರನಿಗೆ ಗೊತ್ತಾಗ್ತದೆ. ಯಾಕಂದ್ರೆ ಇಂದ್ರನು ಕೂಡ ದೇವ, ಈ ಕಡೆ ಭಗವಾನ್ ಶ್ರೀಕೃಷ್ಣನ ದೇವ, ಅವರ ಅಂತರ ಅಂತರಂಗದ ಭಾವನೆಗಳನ್ನ ಅರ್ಥವನ್ನು ಮಾಡಕ್ ಸಾಧ್ಯ ಆಗ್ತದೆ. ಆವಾಗ ನಂದ ಬಾಬರು ಏನ್ ಮಾಡ್ತಾರೆ ಅಂದ್ರೆ, ತನ್ನ ಮಗನ ಮಾತು ಕೇಳಿ, ಈಗಾಗಲೇ ಅನೇಕ ಪವಾಡಗಳನ್ನ ಕೇಳಿದರು ನಂದ ಬಾಬಾ ಕೂಡ. ಆಗ ಸಾಕ್ಷಾತ್ ಕೃಷ್ಣನ ರೂಪದಲ್ಲಿದ್ದಂಥ ತನ್ನ ಮಗನ ಅರಿವನ್ನ ಅರ್ಥ ಮಾಡಿಕೊಂಡು ಜ್ಞಾನವನ್ನ ಕ್ಕಾಗಿ ಏನ್ ಮಾಡ್ಬೇಕು ಮಾಡ್ಬೇಕು ಬಿಟ್ಬಿಡ್ತಾರೆ. ಅವಾಗ ಏನಾಗ್ತಂದ್ರೆ ಇಂದ್ರನಿಗೆ ಬಹಳ ಕೋಪ ಬಂದ್ಬಿಡ್ತದೆ. ಕೋಪವನ್ನು ಬಂದಾಗ ಏನ್ ಮಾಡ್ತಾನೆ, ಕೃಷ್ಣನನ್ನ ಪಾಠ ಕಲಿಸ್ಬೇಕಂತೇಳಿ ಇಂದ್ರ ಏನ್ ಮಾಡ್ತಾನೆ, ಗೋವರ್ಧನ ಗಿರಿ ಅಂದ್ರೆ ಅಲ್ಲಿ ಗೋವುಗಳನ್ನು ಕಾಯ್ತಾ ಇರ್ತಾನೆ ಭಗವಾನ್ ಕೃಷ್ಣ. ಗೋವರ್ಧನ ಹೆಸರೇ ಆಗಿದೆ ಗೋವರ್ಧನ ಪರ್ವತ ಅಂತ ಇಂದಿಗೂ ಕೂಡ ನಾವು ಸಾಮಾನ್ಯವಾಗಿ ನೋಡ್ತೇವೆ. ಸುಮಾರು ಏಳು ಕಿಲೋಮೀಟರ್ ಪರ್ವತ ಇದೆ, ಏಳು ಕಿಲೋಮೀಟರ್ ಪರ್ವತ ಇದೆ. ಆ ಬಹಳ ಜನ ಏಳು ರೀತಿಯಾಗಿ ಸುತ್ತಾಕ್ತಾರೆ ಅದಕ್ಕೆ ಇಂದಿಗೂ ಕೂಡ. ಅಲ್ಲಿ ವಿಶೇಷವಾಗಿ ನಾವು ಕಂಡುಕೊಂಡ ಹಾಗೆ ನಾವು ನೋಡಿದ್ದೇವೆ, ಎಲ್ಲ ನೋಡಿದ್ರೆ ಸ್ವಲ್ಪ ಭಾವನೆಗಳು ಬರ್ತವೆ. ಆ ಗೋವರ್ಧನ ಪರ್ವತದಲ್ಲಿ ಇಂದಿಗೂ ಕೂಡ ಅಲ್ಲಿ ಏನ್ ಮಾಡ್ತಾರೆ, ಕೆಜಿ ಗಟ್ಟಲೆ ಮೊಸರನ್ನು ಮಾರಾಟ ಮಾರಾಟವನ್ನು ಮಾಡ್ತಾರೆ. ಅಲ್ಲಿ ಬೆಣ್ಣೆಗಳನ್ನು ನೋಡ್ಬೇಕು ನಾವು, ಅಲ್ಲಿ ಮೊಸರುಗಳನ್ನು ನೋಡ್ಬೇಕು. ಇನ್ನು ಕೆಜಿ ಗಟ್ಟಲೆ ಮಾರಾಟವನ್ನು ಮಾಡ್ತಾರೆ, ಗಟ್ಟಿಯಾದಂಥ ಮೊಸರು. ಆಗ ಗೋವರ್ಧನ ಗಿರಿ ಬಂದಾಗ ಏನ್ ಮಾಡ್ತಾರೆ, ಇಂದ್ರದೇವ ಹೀಗೆ ಇವತ್ತು ಮಳೆ ಬಂತು, ನಾನು ಅದೇ ನಿರ್ಧಾರ ಮಾಡಿದ್ದೇನೆ ಅಂತ ಇವತ್ತು ಮಳೆ ಬಿದ್ದದ್ದು ಮಳೆದ ಘಟನೆ ಹೇಳ್ಬೇಕು ಅಂತ. ನಂಗೆ ಮಾಣಿಕರಾಜ್ ಕೇಳಿದ್ರು ಇವತ್ತು ಯಾವ ಜಾತ್ರೆ ಹೇಳ್ತಾ ಇದ್ದಾರೆ ಅಂತ. ಯಾವ ಯಾವ ಸಂದರ್ಭಕ್ಕೆ ಅನುಗುಣವಾಗಿರ್ತೋ ಇವತ್ತು ಮಾತು ನಾನು ನಾಗರ ಪಂಚಮಿ ಇತ್ತು, ನಾಗರ ಹಾವು ಬಗ್ಗೆ ಹೇಳಿದೆ. ಹಾಗೆ ಇವತ್ತು ಮಳೆ ಬಿದ್ದಿದೆ. ಆ ಮಳೆ ಗುಡು ಸಿಡಿಲು ಅನೇಕ ರೀತಿಯಂತ ಮಳೆ ಬಿತ್ತು ಇವತ್ತು ಬೀದರ್ ನಗರನಲ್ಲಿ. ಆಗ ಇಂದ್ರ ದೇವ ಏನ್ ಮಾಡ್ತಾನೆ ಅಂದ್ರೆ, ಕೃಷ್ಣನ ನೋಡೋಣ ಪವಾಡ ಹೇಗಿದೆ ಈ ಬಾಲಕನ ತಿಳ್ಕೊಂಡು ಅವಾಗ ಅಪಾರವಾದಂತಹ ಗುಡಿಲು ಸಿಡಿಲು ಈಗ ಹೆಂಗ ಧಾರಾಕಾರವಾದಂತ ಮಳೆಯನ್ನು ಸುರಿತಾ ಇತ್ತಲ್ಲೋ ಆಗ ಇಡೀ ಗೋವರ್ಧನ ಮೇಲೆ ಇಂದ್ರ ದೇವ ಏನ್ ಮಾಡ್ತಾನೆ, ಮಳೆ ಬೀಳಿಸ್ತಾ ಪ್ರಾರಂಭ ಮಾಡ್ತಾನೆ. ಮಳೆ ಬೀಳ್ತದೆ, ಮಳೆ ಬೀಳ್ತದೆ, ಇವತ್ತಿನ ಒಂದ್ ಗಂಟೆ ನಿಲ್ತದೆ, ಎರಡು ಗಂಟೆ ನಿಲ್ತದೆ, ಇಡೀ ಧಾರಾಕಾರವಾದಂತ ಮಳೆ ನಿರಂತರವಾಗಿ ಎರಡು ದಿವಸ ಮೂರು ದಿವಸದಿಂದ ಮಳೆ ಬೀಳ್ತಾ ಹೋಗ್ತದೆ, ಮಳೆ ಬೀಳ್ತಾ ಇರ್ತದೆ. ಆಗ ಮಳೆ ಬೀಳುವಾಗ ಗೋವರ್ಧನ ಜನ ಗಾಬರಿ ಆಗ್ತಾರೆ. ಓ ದೇವರೇ, ಇದೇನಾಯ್ತು, ನಿನ್ನ ಪೂಜೆ ಮಾಡೋದಾಗ ಯಜ್ಞ ಮಾಡ್ಲಿಕ್ಕಾಗಿ ಇಷ್ಟೊಂದು ನಮ್ಮ ಜನರಿಗೆ ಕಷ್ಟವನ್ನು ಕೊಡ್ತಾ ಇದ್ದಿ ಅಂತೇಳಿ ಕೇಳ್ತಾರೆ. ಆವಾಗ ಇಂದ್ರ ದೇವನ ಚಮತ್ಕಾರ ಗೊತ್ತಾಗ್ತದೆ ಭಗವಾನ್ ಕೃಷ್ಣನಿಗೆ. ನೀನು ಈ ರೀತಿಯಾಗಿ ಚಮತ್ಕಾರವನ್ನು ಮಾಡ್ತಾ ಇದ್ದಿ, ನಮ್ಮ ಜನರಿಗೆ ತೊಂದರೆಯನ್ನು ಕೊಡ್ತಾ ಇದ್ದಿ, ಮಳೆಯಿಂದ ತೊಂದರೆಯನ್ನು ಕೊಡ್ತಾ ಇದ್ದಿ. ಆವಾಗ ಅದನ್ನು ಅವಾಗ ವಿಚಾರವನ್ನು ಮಾಡಿ ಹೇಳ್ತಾನೆ, ಇಂದ್ರದೇವನಿಗೆ ಪಾಠವನ್ನು ಕಲಿಸ್ಬೇಕಾದ್ರೆ ಒಂದೇ ಉಪಾಯ ಇದೆ ಏನಂತಂದ್ರೆ, ಇಡೀ ಏಳು ಕಿಲೋಮೀಟರ್ ಎತ್ತರವಾದಂತಹ ಪ್ರದೇಶವನ್ನ ಭಗವಾನ್ ಶ್ರೀಕೃಷ್ಣ ಏನ್ ಮಾಡ್ತಾನೆ ಅಂದ್ರೆ ತನ್ನ ಕಿರು ಬೆರಳನ್ನ ಇಡೀ ಪರ್ವತವನ್ನೇ ಎತ್ತಿ ಬಿಡ್ತಾನೆ. ಎತ್ತಿ ಬಿಟ್ಟು ಇಡೀ ಪರ್ವತವನ್ನೇ ಬಾಲ್ಯದ ಒಂದು ಮಗು ಬಾಲ್ಯದ ಒಂದು ಮಗು ತನ್ನ ಕಿರು ಬೆರಳಿನಲ್ಲೇ ಗೋವರ್ಧನ ಪರ್ವತವನ್ನ ಎತ್ತಿ ಬಿಟ್ಟಿದಾಗ ಆ ಪರ್ವತದ ಕೆಳಗೆ ಇಡೀ ಗೋವರ್ಧನ ಜನವನ್ನ ಆಶ್ರಯವನ್ನ ಕೊಡ್ತಾನೆ ಭಗವಾನ್ ಕೃಷ್ಣ. ನೋಡು, ನಿನ್ ಮಳೆ ಎಷ್ಟು ಬೀಳ್ತಿ ಬೀಳಿಸುವುದು. ಆ ಕೊನೆಗೆ ಬೀಳ್ತಾ ಇರ್ತದೆ ಬೀಳ್ತದೆ, ಕೊನೆಗೆ ಇಂದ್ರದೇವನಿಗೆ ಆಗ್ತದೆ ಇದು ಸಾಮಾನ್ಯ ಬಾಲಕನಲ್ಲ, ಇವ ಏನಾಗಿದ್ದಾನೆ, ಸಾಕ್ಷಾತ್ ವಿಷ್ಣುನಾಗಿದ್ದಾನೆ. ಹಾಗಾಗಿ ಇಷ್ಟು ಪವರ್ಫುಲ್ ಆದಂತ ಬಾಲಕ ಸಾಧ್ಯ ಇಲ್ಲ ಭೂಮಿ ಮೇಲೆ ಅಂತ ತಿಳ್ಕೊಂಡು ಇಂದ್ರದೇವನಿಗೆ ತಿಳ್ಕೊಂಡು ಆಗ ಇಂದ್ರದೇವ ಭಗವಾನ್ ಶ್ರೀಕೃಷ್ಣನಿಗೆ ಶರಣನಾಗ್ತಾನೆ. ಇಂದ್ರದೇವನಿಗೆ ಭಗವಾನ್ ಕೃಷ್ಣನಿಗೆ ಶರಣಾಗಿ ಕೃಷ್ಣ ಏನ್ ಮಾಡ್ತಾನೆ, ಇಂದ್ರದೇವನಿಗೆ ಹೇಳ್ತಾನೆ, ನಿನ್ನ ಅಹಂಕಾರವನ್ನು ಹೆಚ್ಚಾಗಿತ್ತು, ನಿನ್ನ ಅಜ್ಞಾನವನ್ನು ಹೆಚ್ಚಾಗಿತ್ತು, ಅದಕ್ಕಾಗಿ ನಿನಗೆ ಅನಿವಾರ್ಯವಾಗಿ ನಾನು ನಿನ್ನ ಪವಾಡವನ್ನು ತೋರಿಸ್ಬೇಕಾಯ್ತು ಅಂತೇಳಿ. ಹಾಗೆ ಭಗವಾನ್ ಕೃಷ್ಣ ಈ ಭೂಮಿ ಮೇಲೆ ಯಾರಿಗೆ ಅಹಂಕಾರವನ್ನು ಹೆಚ್ಚಾಗ್ತದೋ, ಯಾರಿಗೆ ಅಜ್ಞಾನವನ್ನು ಹೆಚ್ಚಾಗ್ತದೋ, ಯಾರಿಗೆ ದುರಹಂಕಾರವನ್ನು ಹೆಚ್ಚಾಗ್ತದೋ, ಯಾರು ಅಧರ್ಮವನ್ನು ನಡೀತಾರೋ ಅವರನ್ನ ಪಾಠ ಕಲಿಸಲಿಕ್ಕೆ ಭಗವಾನ್ ಕೃಷ್ಣ ಈ ಭೂಮಿ ಮೇಲೆ ಜನ್ಮವನ್ನು ತಾಳಿದನ್ನ ನಾವು ಸಾಮಾನ್ಯವಾಗಿ ನೋಡ್ತೇವೆ. ಹಾಗಾಗಿ ನಮ್ಮ ಜೀವನದಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಧರ್ಮದಿಂದ ನಡಿಬೇಕು, ನಮ್ಮಲ್ಲಿರುವಂತಹ ಅಹಂಕಾರವನ್ನು ಬಿಡಬೇಕು, ನಮ್ಮಲ್ಲಿರುವಂತಹ ಅಜ್ಞಾನವನ್ನು ಬಿಡಬೇಕು. ನ್ಯಾಯ, ನೀತಿ, ಧರ್ಮ, ಆಚಾರ ವಿಚಾರದೊಂದಿಗೆ ನಮ್ಮ ಜೀವನವನ್ನ ಸಾಮಾನ್ಯ ಮನುಷ್ಯರಾಗಿ ಸರಳವಾದಂತಹ ಜೀವನ, ಸಾತ್ವಿಕವಾದಂತಹ ಜೀವನ, ಆದರ್ಶವಾದಂತಹ ಜೀವನವನ್ನು ನಡೆಸಿದಾಗ ಪರಮಾತ್ಮ ತಾನಾಗಿ ನಮಗೆ ಆಶೀರ್ವಾದ ಮಾಡಲು ಸಾಧ್ಯ ಆಗ್ತದೆ. ಇಲ್ಲಿ ಏನಾಗ್ತದೆ ಅಂದ್ರೆ ಪ್ರತಿಯೊಂದು ಘಟನೆಗಳು ಇವತ್ತ ಜೀವನ, ಪ್ರತಿಯೊಂದು ಘಟನೆಗಳು, ನಿನ್ನಿನ ಘಟನೆಯಲ್ಲಿ ಇಡೀ ನಾಗಶೇಷನನ್ನ ಅಹಂಕಾರವನ್ನು ಬಂದಿತ್ತು, ಅವನನ್ನ ನಾಶ ಮಾಡ್ದ. ಅಂದ್ರೆ ಕೇವಲ ಭಗವಾನ್ ಶ್ರೀಕೃಷ್ಣ ಮಾನವನ ಅಹಂಕಾರವನ್ನು ಅಡಗಿಸ್ಲಿಕ್ಕಷ್ಟೇ ಬಂದಿಲ್ಲ ಭೂಮಿ ಮೇಲೆ, ದೇವ ದೇವತೆಯರ ಅಜ್ಞಾನವನ್ನ ಒಡೆದೋಡಿಸಲು ಅನೇಕ ಘಟನೆಗಳು ಕೂಡ ಈ ಭೂಲೋಕದಲ್ಲಿ ಕಾಣುತ್ತೇವೆ. ಹಾಗಾಗಿ ಇದು ಕೃಷ್ಣನ ಒಂದು ಎಂಟನೇ ಅವತಾರ ಅಂತ ಕರೀತೇವೆ. ವಿಷ್ಣುನ ಎಂಟನೇ ಅವತಾರ ಯಾವುದು ಅಂದ್ರೆ ಭಗವಾನ್ ಶ್ರೀಕೃಷ್ಣನ್. ಅದಕ್ಕಾಗಿ ಪುರಂದಾಸರದು ನಾವು ಯಾವಾಗಲೂ ಒಂದು ಕೊಟೇಶನ್ ನಾನು ಮೇಲಿನ ಮೇಲೆ ಹೇಳ್ತೇನೆ, ಕೃಷ್ಣನನ್ನ ನೆನೆದರೆ ಕೃಷ್ಣನನ್ನ ನೆನೆದರೆ ಜೀವನದಲ್ಲಿ ಕಷ್ಟ ಒಂದಿಷ್ಟಿಲ್ಲ ಅಂತ ಹೇಳಿ ಪುರಂದಾಸರು ಹೇಳ್ತಾರೆ. ಪುರಂದಾಸರು ಯಾಕಂದ್ರೆ ಅಂತ ಅಪೂರ್ವ ಅಪಾರವಾದಂಥ ಶಕ್ತಿ ಗೊತ್ತು ಪುರಂದಾಸರು ಕೊಂಡಾಡಿದ್ದಾರೆ ಭಗವಾನ್ ಕೃಷ್ಣ. ನಾವು ನೀವು ಅಷ್ಟೇ ಅಲ್ಲ, ಭಗವಾನ್ ಶ್ರೀಕೃಷ್ಣ ಕೊಂಡಾಡೋದು ಕೇವಲ ಒಬ್ಬರ ತಡೆ ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಸಾವಿರಾರು ದಾಸರು ಇವತ್ತು ರಾಯಚೂರು.